ಆರಾಮದಿರಿ?
ನಾನ್ ನೋಡ್ಬೇಡ, ಅವ್ರು ನೋಡು, ನಾನು ದಿನ ನೋಡ್ತೇನೆ. ಎಲ್ಲರೂ ಆರಾಮದಿರಿ?
ಎಲ್ಲರೂ ಆರಾಮದಿರಿ?
ನಾಳೆ ಮುಂಜಾನೆ ಎಲ್ರು
ನಾಳೆ ಮುಂಜಾನೆ ಎಲ್ರು
ಎಲ್ರು ಶೆಟ್ಟಿಗೆ ಬರ್ರಿ. ನೀವು ಸುಮ್ಮನೆ ಬಾ, ಇಲ್ಲಿ ಹೇಳ್ತೀನಿ ಬಾ. ಇವ್ ನೋಡ್ರಿ ಮೂಲ ಕೃಷ್ಣ ಅಂತ, ಬರ್ಗಟ್ ಕೃಷ್ಣ. ಮತ್ ನಿಂದ ಏನೈತಿ? ಐದ್ ದಿನ ಜಗಳ ಮಾಡ್ತಿ, ಹೋಗೋಲ್ ಮಾಮ ಅಲ್ಲಿ ಅಂತಿ, ಮತ್ತೆ ಅಲ್ಲೇ ಬಗ್ಗಾಕ ಹೋಗ್ತಿ.
Battery charge.
Full ಆಗೈತಿ ಇವತ್ತ.
ಖುಷಿ.
ಹಿಂಗ ಮಾಡಿ ಮಾಡಿ ಅಳಗಾಲ ಹಚ್ಚಿರೋ ನಿಮ್ಮವ್ರ ಹುಡುಗರು ನೀವು. ಹೇಳಿ. ಒಂದ್ ಹಿಡ್ದ ಬಂದ್ ಆಗ್ಯಾವ ಎಲ್ಲ.
ಕಣ ಎಸ್ ಮಾಡಿದ್ರಿ?
ಕಣ ನೋಡ್ಬೇಕ್ರಿ, ನಾಳೆ ಬುಲೆಟ್ ಇಟ್ರ ಟಗರಿನ ಕನಸು ತಗೊಂಡ್ ಹೋಗ್ಬೇಕ್ರಿ. ಕಣ ಕಣ ಬೆಲ್ಲ ಚ ಹೆಂಗಿದೆ ಅದು ಬರ್ತಾ ಇಲ್ಲ.
ಕೆರೆ ಕುಡಿದ್ರೇನ್ರಿ?
ಏನೇನ್ ಹೆಸರು? ಮೈ ಕೊಡ್ಬೇಕು ನಿಮ್ ತಂಗಿ. ಈಗ ತಂಗಿನ ಹೊಸರು ತಂಗಿ ಅದ ನಿಮ್ಗೆ.
ಅಲ್ಲ, ನಾ ಕಲಿಸ್ಕೊಡ್ತೀನಿ, ಅಂಜಬೇಡ.
ಹಾ, ಏನ್ ನಿನ್ ಹೆಸರು?
ಪೂನಂ ಪೂನಂ
ಹಾ, ಪೂನಾ?
ಪೂನಂ
ಪೂನಂ. ಏನ್ ಡ್ಯಾನ್ಸ್ ಮಾಡಿದಿ ಈಗ?
ಲಾವಣಿ
ನೆಕ್ಸ್ಟ್ ಯಾವ್ದು ಮಾಡ್ತಿ?
ಜಾನಪದ
ಹಾ, ಯಾವ್ದು ಮಾಡ್ತಿ?
ಜಾನಪದ ಕನ್ನಡ.
ಕುಸ್ತಿ ಹಿಡಿತೀರೇನ್ರಿ?
ಎಲ್ಲಿಂದ ನಾವ್ ಅಲ್ರಿಪ್ಪ. ಒಂದ್ ಹಿಡ್ದ ಬಂದ್ ಆಗ್ಯಾವ ಎಲ್ಲ.
ಕಣ ಎಸ್ ಮಾಡಿದ್ರಿ?
ಕಣ ನೋಡ್ಬೇಕ್ರಿ, ನಾಳೆ ಬುಲೆಟ್ ಇಟ್ರ ಟಗರಿನ ಕನಸು ತಗೊಂಡ್ ಹೋಗ್ಬೇಕ್ರಿ. ಕಣ ಕಣ
ಕೆರೆ ಕುಡಿದ್ರೇನ್ರಿ?
ಬೆಲ್ಲ ಚಾ ಕುಡಿತೇನ? ನಿಮ್ಮ ಈಗೇನಾಗ್ಬೇಕು ನಿನಗೆ? ಮೈಕೆ ಭಾಸ್ಕರ ಅಕ್ಕ ಮಾವ ಎಲ್ಲಿದಾನ?
ಅಕ್ಕ
ನೀನು
ಏ ಬಾಯ್ ಮಾಮರ ಆರಾಮದಿರ ಅಂತ ಕೇಳ.
ನೀನು ಮಾಮ
ಆ ಏನು ಪುಣ್ಯ ಮಾಡಿಯೋ ಕಾಕ ನೀ?
ಶ್ರೀಶೈಲ ಮಾಮ ಆರಾಮದಿರಿ?
ಮನಿ ನೋಡಿದೇನ? ಮನೆಯಿಂದ ಮ್ಯಾಗಿನ ಪ್ಯಾನ್ ನೋಡಿದೇನ?
Okay, thank you.
ಹಿಂಗ ಮಾಡಿ ಮಾಡಿ ಅಳಗಾಲ ಹಚ್ಚಿರೋ ನಿಮ್ಮ ಅವ್ರ ಹುಡುಗರು ನೀವು. ಹೇಳಿ, ಎಲ್ಲರೂ
ಎಲ್ಲಾರಿ
ಆರಾಮದಿರಿ?
ಆರಾಮದಿರಿ?
ನಾನ್ ನೋಡ್ಬೇಡ, ಅವ್ರು ನೋಡು, ನಾನು ದಿನ ನೋಡ್ತೇನೆ. ಎಲ್ಲರೂ ಆರಾಮದಿರಿ?
ಎಲ್ಲರೂ ಆರಾಮದಿರಿ?
ನಾಳೆ ಮುಂಜಾನೆ ಎಲ್ರು
ನಾಳೆ ಮುಂಜಾನೆ ಎಲ್ರು
ಎಲ್ರು ಶೆಟ್ಟಿಗೆ ಬರ್ರಿ. ನೀವು ಸುಮ್ಮನೆ ಕೇಳ್ತಾಳ. ಹಾ ಹೇಳಿ, ಎಲ್ರು ನಾಳೆ ಮುಂಜಾನೆ
ಎಲ್ರು ನಾಳೆ ಮುಂಜಾನೆ ಬುತ್ತಿ
ಬುತ್ತಿ ಕಟ್ಕೊಂಡು ಬುತ್ತಿ ಬುತ್ತಿ
ಬುದ್ಧಿ ಖಾನ
ಬುತ್ತಿ
ಹಾ, ಈಗ ಇದೊಂದು ಹೇಳಿದ ಖಾನ ಏನೊಂದು ದೊಡ್ಡ ಮೀನಿದೆ ಅಂದ್ರ ವರ್ಕೌಟ್ ಮಾಡಾಕ್ತೇವೆ ತಡಿ. ಹಾ, ನಾಳೆ ಎಲ್ರು ಮುಂಜಾನೆ, ನಾಳು ಅಲ್ಲೋ ನಾಳೆ ಎಲ್ರು ಮುಂಜಾನೆ ನಾಳೆ.
ನಾಳು ಎಲ್ಲಿ ನಾಳೆ
ಹಾ, ಅದಕ್ಕ
ಅಲ್ಲ ನೋಡ್ತಿ ಮತ್ತೆ
ಮತ್ತೆ ಎಲ್ಲಿ ನೋಡ್ಲಿ ನಾಳೆಪ್ಪ. ನಾಳೆ ಮುಂಜಾನೆ ಎಲ್ರು ಬುತ್ತಿ ಕಟ್ಕೊಂಡು
ನಾಳೆ ಮುಂಜಾನೆ ಎಲ್ರು ಬುತ್ತಿ ಕಟ್ಕೊಂಡು ಶೆಡ್ಡಿಗೆ
ಶೆಡ್ಡಿಗೆ ಬರ್ರಿ. ಹಾ, ಚಡ್ಡಿಗೆ ಬರ್ರಿ.
ಬಂದಾಳ ಇಲ್ಲಿ.
ನೈ.
ಯಾ ಬರ್ಲಿ ಜೋರ ಚಪ್ಪಾಳೆ. ನಿಜವಾಗಿ ಒಳ್ಳೆ ನೃತ್ಯಗಾರ್ತಿ ನಮ್ಮ ಪೂರ್ಣಮ್ ಅವರಿಗೆ. ಆ ಈಗ ನಮ್ಮ ತಂಡದ ಇನ್ನೋರು ಗಾಯಕರು, ಜಾನಪದ ಗಾಯಕರು, ಆತ್ಮೀಯ ಸಹೋದರ ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಈ ಹಾಡಿನ ಮೂಲ ಗಾಯಕರು ನಮ್ಮ ಪ್ರೀತಿಯ ಆತ್ಮೀಯ ಸಹೋದರರು ನಮ್ಮ ಶಿವು ಹೂಗಾರ್ ಅವ್ರನ್ನ ಬರ್ಲಿ ಜೋರ ಚಪ್ಪಾಳೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಮ್ಮ ತಂಡದ ಇನ್ನೋರ್ವ ಗಾಯಕರು ಶಿವು ಹೂಗಾರ್ ಅವ್ರನ್ನ ಬರಮಾಡಿಕೊಳ್ತೀನಿ. ಬರ್ಲಿ ಬಜ್ಜಿ, ಬಾ ಬಜ್ಜಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಕ್ಕನ ಮಗಳ ಕಾಸ ಇನ್ನೊಂದು ಗೀತೆ. ನೂರು ಹುಡುಗರು ನೋಡಿದರು ನಿನ್ನಂಗಿಲ್ಲ ಬರ್ಯಾರ, ನನ್ನಾಕಿ ನನಗ ಬಂಗಾರ. ಅದ್ಭುತವಾದ ಗೀತೆ. ನಮ್ಮ ಮೂಲ ಗಾಯಕರು ಸಾಹಿತ್ಯಗಾರರು ಶಿವ ಹೂಗಾರ್ ಅಂತೇಳಿ ಮೂಲತಃ ರಾಯಚೂರು ಜಿಲ್ಲೆಯವರು. ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ಅತ್ಯದ್ಭುತವಾದ ಗೀತೆಗಳನ್ನ ರೆಕಾರ್ಡಿಂಗ್ ಮಾಡಿ ಎಲ್ಲ ನನ್ನ ಜಾನಪದ ಪ್ರೇಮಿಗಳಿಗೆ ಉಣಬಡಿಸತ್ತಾರ. ಇನ್ನೊಂದ್ಸರಿ ಬರ್ಲಿ ಜೋರ ಚಪ್ಪಾಳೆ. Thank you. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ರನ್ನಿಂಗ್ ಸ್ಟಾರ್ ನಮ್ಮ ಅವಿನಾಶ್ ಚೌಹಾಣ್ ಅವರಾಗಿರ್ಬೋದು. ಅದೇ ರೀತಿ ಇವತ್ತು ವೇದಿಕೆಗೆ ಬಹಳ ಜನ ಕಲಾವಿದರು ಬಂದಾರೆ ಇವತ್ತ. ಯಾಕಂದ್ರೆ ನಮ್ಮ ನೇರ್ಲಿಕೇರಿ ಗ್ರಾಮದ ಕಲೆಯ ತವರೂರು ಇದು, ಕಲಾವಿದರಿಗೆ ಗೌರವ ಕೊಡುವಂತ ಊರು. ಯಾಕಂದ್ರೆ ಇಲ್ಲಿ ಕಲಾವಿದರ ಎಷ್ಟ ಕಷ್ಟದೊಳಗದಾರಂದ್ರು ಸಹಾಯ ಹಿಂದೆ ಮುಂದೆ ನೋಡೋ ಮಾಡ್ತಕ್ಕಂಥ ಊರು ಯಾವ್ದಂದ್ರೆ ನೇರ್ಲಿಕೇರಿ ಗ್ರಾಮ. ಇವತ್ತು ಈ ಊರಿಗೆ ವಿಶೇಷವಾಗಿ ಇವತ್ತು ಬರ್ಮಾಡಿಕೊಂಡಿವ್ರಿ ನಮ್ಮ ಶಿವ ಹೂಗಾರ್ ಅವ್ರನ್ನ. ಆ ಇನ್ನೊಂದು ಟೀಮ್ ಅನ್ನ ನಾವು ಸ್ವಾಗತ ಮಾಡ್ಲೇಬೇಕು. ನಮ್ಮ ಸೂರಜ್ ಬೌನ್ಸರ್ಸ್ ಅಂತ ಒಳ್ಳೆಯ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ನಮ್ಮ ಅಣ್ಣವರು, ಅವರ ಟೀಮಿಗೂ ಕೂಡ ನಮ್ಮ ತಂಡದಿಂದ ಪ್ರೀತಿವಾದ ಸ್ವಾಗತ ಕೋರ್ತೀವಿ. ಯಾವುದೇ ರೀತಿಯ ಶುಭ ಸಮಾರಂಭ ಇರಲಿ, ಶಿಸ್ತುಬದ್ಧವಾದಂತಹ ಡಿಸಿಪ್ಲಿನ್ ಇರ್ತಕ್ಕಂಥ ನಮ್ಮ ಸೂರಜ್ ಬೌನ್ಸರ್ಸ್ ಇವೆಂಟ್ಸ್ ಅವರು ಬಿಜಾಪುರದಿಂದ ಬಂದಾರ, ಅವರಿಗೂ ಕೂಡ ನಮ್ಮ ತಂಡದಿಂದ ಸ್ವಾಗತ ಕೋರ್ತಾ ಈಗ ಒಂದು ಗೀತೆ ನಮ್ಮ ಶಿವ ಅವರ ಕಂಠ ಸಿರಿಯಲ್ಲಿ. ಕೊಂದ್ರೋಗ ನಿನ್ನ ಬಾ ಇಲ್ಲಿ ಹೇಳ್ತೀನಿ ಬಾ. ಇವ್ ನೋಡ್ರಿ ಮೂಲ ಕೃಷ್ಣ ಅಂತ, ಬರಗಟ್ ಕೃಷ್ಣ. ಮತ್ ನಿಂದ ಏನೈತಿ, ಐದ್ ದಿನ ಜಗಳ ಮಾಡ್ತೀವಿ, ಏ ಹೋಗೋಲ್ ಮಾಮ ಅಲ್ಲಿ ಅಂತಿ, ಮತ್ತ ಅಲ್ಲೇ ಬಗ್ಗಾಕ್ ಹೋಗ್ತಿ.
Battery charge.
Full ಆಗೈತಿ ಇವತ್ತ.
ಎಲ್ರಿಗೂ ನಮಸ್ಕಾರ ರೀ. ಹೆಂಗದ್ರಿ? ಏನ್ ಸೌಂಡ್ ಬರ್ತಾ ಇಲ್ಲ? ಸ್ಟಾರ್ಟ್ ಮಾಡಮ್ರಿ.
ಹುಷಾರೇ ನೀವಿಲ್ಲಿ? ಹಾ, ನಾವು ಬಿದ್ದಿದ್ರಾಗ ಗದ್ದಲ ಇಡಿಸ್ತೇವ್ರಿ, ನಾವು ತಲೆ ಕೆಡಿಸೋದು. ಹರಿ ಅಮ್ಮ, thank you. ಬರ್ಲಿ ಶಿವ ಅವರಿಗೆ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೋರ್ವ ಗಾಯಕಿ ನಮ್ಮ ಜ್ಯೋತಿ ರಾಕ್ ಸ್ಟಾರ್ ಅವರ ಕಂಠ ಸಿರಿಯಲ್ಲಿ ಒಂದು ಗೀತೆ, ತದನಂತರ ಒಂದು ನೃತ್ಯ ಇರುತ್ತಂತ ಹೇಳ್ತಾ. ಹಾ ಪೂನಂ, ಈ ಗೋ ಟು ಗರ್. ಹ್ಮ್ ಸಾಗ ಬಿಳೆ ದೇವ ಆಗ್ಯಾವ.
ತಡಿಯೋಣ ತಡಿಯೋಣ, ಕಲಾವಿದ್ರ ಸ್ಟೇಜ್ ತುಂಬೈತಿ, ಎಲ್ಲರಿಗೂ ಒಂದೊಂದು ಅವಕಾಶ ಇರುತ್ತ. ಹಾ, ಕಳ್ಕೊಬೇಕ್ರಿ ಶಾಂತಿ. ಈಗ ಮುಗಿತನ, ಇನ್ನು ಮೂರ್ ಗಂಟೆ ತನ ಐತಿ, ಯಾಕೆ ತಲೆ ಕೆಡಿಸ್ಕೊಂತೀರಿ? ಬೆಳಕರಿ ಬಿಡೋಣ, ಮಾಡೋಣ. ನಾವು ಏನೈತಿ ಜೀವನದಾಗ? ನಮ್ಮ ಕಾಕನ ಸಂಬಂಧ ಇದೆ ಅಂತ ಅಲ್ಲಿ ಇವತ್ತು ನನ್ನ ಸಂಬಂಧ ಹದಿನೈದು ದಿನ ಆಟಿಡೇನು.
ಹಲೋ ಹಲೋ,
ನಾವು ಒಂದು ದಿನ ಬೆಳತನ ಮಾಡೋದು ತಪ್ಪೈತಿ? ಪಗಾರ ಕೊಟ್ಟಿರಲ್ಲ, ಬೆಳತನ ಇರ್ಬೇಕಿಲ್ಲ, ತವಡ ತಗೋರಿ ಮತ್ತ.
ಹಾ, ಹೊಕ್ಕಿವ್ ನಾವು.
ಎಲ್ರಿಗೂ ನಮಸ್ಕಾರ ರೀ.
ಹಾ, ಮತ್ತ
ಎಲ್ರು ಊಟ ಮಾಡಿ ಬಂದಿರಿಲ್ರಿ? ಓಕೆ, ಈಗೊಂದು
ಎಲ್ಲರದ ಮದುವೆ ಆಗೈತಿ, ನಂದ ಆಗಿಲ್ಲ.
ಯಪ್ಪ, ಎರಡೆರಡು ಮತ್ತೇನ್
ಏ ಮಮ್ಮಿ, ನೀನು ಹಂಗ ಮಾತಾಡ್ತಿಲ್ಲ ಮಮ್ಮಿ.
Battery charge.
ಬಾ ಬಾ ಮಮ್ಮಿ ಇಲ್ಲಿ.
ಅಲ್ಲಿ ಬಿ ನೀನ್ ನೋಡಿದ್ರೆ ತಂಗಿ ಅಂತ, ಯಾಕೆ ನೋಡಿದ್ರ ಮಮ್ಮಿ ಅಂತಾಳ.
ಬಾ ಇಲ್ಲಿ ಸದ್ಯಕ್ಕೆ ನೀ ಪಪ್ಪ ಅಕ್ಕಿಗೆ
ಆನಿ ಮಾಡು,
ಆಯ್ ಮಾಡು,
ಬಾ, ಸ್ಟೇಜಿಂದ ಬಾ, ಮಾಡ್ತೀನಿ.
ಆನಿ ಮಾಡು.
ಇಲ್ಲೇ ಮಾಡ ಮಮ್ಮಿ, ಇಲ್ಲೇ ಮಾಡ.
ಇವನ್ ಮೇಲೆ ಒಂದು ಹುಡುಗರು
ಇಲ್ಲ, ನನ್ ಮೇಲೆ ಮಾಡ ಆಣಿ.
ಏನ ಮತ್ತ ನೀನು ಗ್ಯಾಪ್ ಬಿಡ್ಬೇಡ ಮತ್ತ.
ಹ್ಮ್ ನೀವಿಬ್ರು ಅಕ್ಕ ತಂಗಿನ?
ಕಾಸ
ಏ ತಾಯಿ ಮಗಳ
ಕಾ ಹಂಗ ಕಾಣತ್ತೀನಿ.
ಮೂವರದಿ ಮೂವರದಿ ಒನ್ ಟು ಅವೇ ಬಾ ಬಾ
ಏ
ಆಕೆ
ಮಾಮ ಮಾ
ಮಮ್ಮಿ, ಹೇಳೋದ್ ಹೇಳ್ತಿ, ಒಪ್ಪಂಗಾರ ಹೇಳ.
ತಡಿ ತಡಿ.
ಮಾಮ ಬಂದ ಬಾ.
ಬಾರಿ ಕುಣಿತ್ರಿ ಅಮ್ಮ.
ಬಾ ಮಾಮ ಬಂದ. ನೀವಿಬ್ರು ಮಕ್ಕಳ ಬೇಕ, ತಂಗ್ಯಾರ ಬೇಕ?
ಇಬ್ರು ತಂಗ್ಯಾರ.
ಇನ್ನೊಂದ್ ಸ್ವಲ್ಪ ಎತ್ತು.
ಏ ಬ್ಯಾಡ ಬಿಡು,
ಏ ಏ
ಏ ತಿಂಡಿನ ಬಾಳ ಐತಿ, ನೀನ ಎತ್ತವ.
ಗಾಬ್ರಕ್ಕೆ ಬಿಡು, ಬ್ಯಾಡ.
ಇವ್ರಿಬ್ರು ತಂಗ್ಯಾರನ?
ತಂಗ್ಯಾರ
ಮತ್ ಈಗ ಮಮ್ಮಿ ಅಂತಾರಲ್ಲ.
ನನಗೆ ಹಂಗ ಪ್ರೀತಿಯಿಂದ ದೊಡ್ಡಕ್ಕ ದೊಡ್ಡಕ್ಕ ಮಮ್ಮಿ,
ಪ್ರೀತಿಯಿಂದ ನಿಕ್ ನೇಮ್ ಅದು ಮಮ್ಮಿ ಅಂತೇಳಿ.
ಹ್ಮ್ ಅಂದ್ರೆ ನೀವು ಒಂದ ತಾಯಿ ಮಕ್ಕಳನ್ನ?
ಬಿಗ್ ಮಮ್ಮಿ
ಮತ್ ನೀ ಏನ್ ಅನ್ಕೊಂಡಿ?
ಕೇಳ್ಬೇಕಲ್ಲ ಮೂರ್.
ಅಲ್ಲ, ಈಗ ನೋಡಿದ್ರೆ ಗಜನಿಂಬೆ ಹಂಗೆ ಆಗ್ಯಾಳ, ಈಗ ನೋಡಿದ್ರ ನೋಡಿ ಸೀದ ಹೋದ ಬಾಳೆಹಣ್ಣ ಆಗ್ಯಾಳ, ನೀ ನೋಡಿದ್ರ ಒಣ ಮೆಣಸಿನ್ಕಾಯಿ. ಯಾರು ಒಂದಕ್ಕೊಂದು ಸಂಬಂಧನ ಇಲ್ಲ ಇವ.
ನೀನಂತೂ ಆಮ್ಲೆಟ್ ಆಗಿ ನೋಡು, ಆಮ್ಲೆಟ್
ಅಲ್ಲ, ನಾವ್ ಮೂವರು ದ್ರಾಕ್ಷಿ ಇದ್ದಂಗ, ನೀ ಮಾತ್ರ ರುದ್ರಾಕ್ಷಿ ಇದ್ದಂಗ.
ಮಲಾಮ್ ಐತೇನ್ರಿ?
ಅಪ್ಪಿ,
ಮಲಾಮ್ ಐತೇನ್ರಿ?
ಬೇಕನ್ರಿ?
ದ್ರಾಕ್ಷಿನ ತಿಂದು ಮುಂಜಾನೆ ಹೊಕ್ಕಾರ, ರುದ್ರಾಕ್ಷಿ ನಾವು ಕೊಳ್ಳ ಕಟ್ಕೊಂಡ್ ಆಟಾಡ್ತಾರ.
ಆದ್ರೆ ಹೊಟ್ಟೆ ತುಂಬಿಸೋದು ದ್ರಾಕ್ಷಿನಿ, ಅದೊಂದು ನೆನಪಿರ್ಲಿ ರೀ ಮತ್ತ.
ಏಡು ತುಂಬಿಸಿದ್ರೆ ಏನೈತಿ, ಆದ್ರ ರುದ್ರಾಕ್ಷಿನ ದೇವ್ರ ಸಮಾನ ಅಂತ ಕೊಳ್ಳ ಕಟ್ಕೊಂಡ್ ಅಡ್ಡಾಡ್ತಾರೆ ಇವತ್ತ.
ಹಾ, ಅದೇ ರುದ್ರಾಕ್ಷಿನ ದೇವ್ರ ಮುಂದೆ ಇಟ್ಟನು ಪೂಜೆ ಮಾಡ್ತಾರ.
ಹಾಗಿದ್ದಾಗ ನಾವು ಮತ್ ನಾನು ಅನ್ನ ಹೇಳತ್ತೀನಿ.
ನಾನು ಅದ ಹೇಳತ್ತೀನಿ.
ಬರ್ಲಿ ಜೋರ ಚಪ್ಪಾಳಿ. ನಮ್ಮ ನಮ್ಮ ಹುಡುಗರು ಯಾವಾಗ ಒಂದ್ ಮಾತು ಹೇಳ್ತಿರ್ತೀನಿ ನಾ,
ಏನು?
ಏನಂತ?
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ,
ಹ್ಮ್
ಹ್ಮ್ ಹಾ,
ಕಾಡಲ್ಲಿರೋ ಹುಲಿ ನಂಬ, ಈ ಮೇಕಪ್ ಹಚ್ಚು ಹುಡುಗಿಯರ್ನ ಯಾವತ್ತೂ ನಂಬಕ್ ಹೋಗ್ಬಾರ್ದು.
ಏ ಇಲ್ಲ, ಒರಿಜಿನಲ್ ಬ್ಯೂಟಿ ನಮ್ದು ಮೇಕಪ್.
ಯಾಕ್ ಬಾರ್ದು? ಯಾಕ
ಅವೇ ಮೇನಾ ದೇಖಾ ಓ ಲೈಟ್ ಪೂರಾ ಖತಮ್ ಬಂದ್ ಹೋಗೈಕ್ಯಾ. ಈ ಲೈಟ್ ಅದ ಒಂದ್ ಚಂದ ಕಾಣತ್ತ ನೋಡು, ಒಂದಲ್ಲ ನಾಕ್ ನಾಕ್ ಹಾಕ್ಯಾನ ಅವನು ಚಿನ್ನು.
ಏ ವಾಟರ್ ಪ್ರೂಫ್ ಐತೆ ಹೇಳಿದು ಮೇಕಪ್.
ಹ್ಮ್ ಅಂದ್ರೆ ಮೇಕಪ್ ವಾಟರ್ ಪ್ರೂಫ್ ಅನ್ನ
ನಾವ್ ಕೇಳಿಲ್ಲ, ಲೈಟ್ ನಾವಿದ್ರು ಮಿಂಚತಿ, ಲೈಟ್ ಹಾಪಾದ್ರು ನಾವ್ ಮಿಂಚ್ತೀವಿ.
ಏ ಇಲ್ಲ, ಅಷ್ಟೊಂದು ಮೇಕಪ್.
ಬಂದ್ ಮಾಡ್ರಿ ನಾವು.
ಏ ಬ್ಯಾಡ, ಏ ಬ್ಯಾಡ.
ಏ ಹಂಗ ಸುಮ್ಮ ಅಂತಿರ್.
ನೋಡು, ಅಲ್ಲಿ ನೋಡು, ಅತ್ತೆ ನೋಡು, ನಾಲ್ಕು ಲೈಟ್ ಅತ್ತೆ ನೋಡು ಅಲ್ಲಿ.
ಏನ ಒಬ್ರ ಕಾಣ್ತಾರ ನೀವ್ರ? ಅವೇ ಬ್ಯಾಡ ಬಾ ಕತ್ತಲ.
ಆವಿ.
ಏ ಯವ್ವ, ನೀ ಬ್ಯಾಡ. ಟಿವಿ ಮುಂದೆ ದೊಡ್ಡ ಆಯ ಬಂದಂಗ ಆಗತ್ತೆ. ಯಪ್ಪ, ನೀವು ಯಾರ ಯೂಟ್ಯೂಬರ್ಸ್, ನಿಮ್ ನಿಮ್ ಫೋನ್ ಹುಷಾರಿ.
ಯಾಕ?
ಯಾಕ
ಇದು ಮೊದಲು ಕ್ಯಾಮ್ರಾದಾಗ ಹಿಡಿಸ್ತೈತಿಲ್ ನೋಡ್ರಿ, ನೋಡಿ ವಿಡಿಯೋ ಮಾಡ್ರಿ ನೀವು.
ಮಾಮ.
ಮಮ್ಮಿ, ಬೇಜಾರ್ ಮಾಡ್ಕೋಬೇಡ.
ಮಾಮ ರವಡ, ಮಾಮ ರವಡ.
ಮ- ಯಾಕ?
ಇದ್ದಿದ್ದ ಎರಡು ಎಕರೆ ಎಲ್ಲ ತೋರ್ಸಿಗಾಗೈತಿ ಈಗ.
ಏನ್ ಕೊಡ್ಸಿ ತಗೋ.
ಇನ್ನು ನಮ್ಮ ಕಾಕಾಗನ್ನ ದೊಡ್ಡದೈತಿ ಬಿಲ್ಡಿಂಗ್.
ಏನೇ?
Thank you. ಕೇಳಿ ಒಂದು ಗೀತೆ, ತದನಂತರದಲ್ಲಿ ನಮ್ಮ ಬೆಂಕಿ ಲತಾ ನೃತ್ಯಗಾರ್ತಿನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ ಸೌಂಡ್.
ಓಕೆ, ಈಗ.